ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಎಂದ niveditha gowda. ಗಂಡಸರಿಗೆ ಈಗ ಕೊಡೋದು ಓಪನ್ ಚಾಲೆಂಜ್, ಎಲ್ಲರೂ ಕಕ್ಕಾಬಿಕ್ಕಿ. Boys ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ niveditha gowda ಅವರು ಪುರುಷರ ಟೀಮ್ಗೆ ಒಂದು ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ.
ಹಂಗಿದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ನೆಕ್ಸ್ಟ್ ವೀಕ್ ಇದೇ ತರ ನಂತರನೇ ನೇಲ್ಸ್ ಹಾಕೊಂಡ್ ಬಂದು ಚಾಲೆಂಜ್ ಮಾಡಿ. ನೀವೇ ಹಂಗಿದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ನೆಕ್ಸ್ಟ್ ವೀಕ್ ಇದೇ ತರ ನಂತರನೇ ನೇಲ್ಸ್ ಹಾಕೊಂಡ್ ಬಂದು ಚಾಲೆಂಜ್ ಮಾಡಿ. ನೀವೇ
niveditha gowda ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ದಾರೆ. ಉದ್ದುದ್ದ ಉಗುರು ಬಿಟ್ಕೊಂಡು ಅದನ್ನೇ ಪೋರ್ಕ್ ಮಾಡಿಕೊಂಡು ಮುದ್ದೆಯನ್ನ ತಿಂದಿರುವ ನಿವೇದಿತಾ ಈಗ ಅಲ್ಲಿರುವ ಗಂಡಸಿಗೆ ಓಪನ್ ಚಾಲೆಂಜ್ ಮಾಡಿದ್ದಾರೆ. ಇಷ್ಟು ಉದ್ದದ ಉಗುರನ್ನ ಯಾಕೆ ಬಿಟ್ಕೊಂಡಿರೋದು ಅಂತ ಪ್ರಶ್ನಿಸಿದಾಗ, ನೀವು ಹತ್ತಿರ ಬಂದರೆ ಹೀಗೆ ಚುಚ್ಚೋಣ ಅಂತ ಸೆಲ್ಫ್ ಡಿಫೆನ್ಸ್ ಅಂತ ಉದ್ದ ಉಗುರು ಬಿಟ್ಟಿದ್ದೇನೆ ಅಂದಿದ್ದಾರೆ.
ನೀವೇನಾದ್ರೂ ಹಾಕೊಂಡು twenty four bar seven shoot ಮುಗಿಯೋ ತನಕ ಇದು ನೀವ್ ಹೇಳ್ದಂಗೆ ಕೇಳ್ತೀವಿ ಗರ್ಲ್ಸ್ ಎಲ್ಲರೂ ಎಲ್ಲರೂ ಬಾಯ್ಸ್.
ಇದನ್ನೆಲ್ಲ
ನೀವೇನಾದ್ರೂ ಹಾಕೊಂಡು twenty four bar seven shoot ಮುಗಿಯೋ ತನಕ ಇದು ನೀವ್ ಹೇಳ್ದಂಗೆ ಕೇಳ್ತೀವಿ ಗರ್ಲ್ಸ್ ಎಲ್ಲರೂ ಎಲ್ಲರೂ ಬಾಯ್ಸ್.
ಇದನ್ನೆಲ್ಲ
ಆಗ ಬಾಯ್ಸ್ ಗುಂಪಿನ ಕಡೆಯಿಂದ ಹಾಗೇನೂ ಇಲ್ಲ, ಇದು ಗಮ್ ಹಾಕಿರೋದು, ಹೀಗೆ ಎಳೆದ್ರೆ ಬಂದು ಬಿಡುತ್ತೆ ಅಂದಿದ್ದಾರೆ. ಆಗ ನಿವೇದಿತಾ ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ. ಅದೇನಂದ್ರೆ, ತಮ್ಮ ರೀತಿಯಲ್ಲಿಯೇ ಇಷ್ಟು ಉದ್ದದ ಉಗುರನ್ನ ಬಾಯ್ಸ್ ಗುಂಪು ಧರಿಸಿ ಬರಬೇಕು, ಇಪ್ಪತ್ನಾಲ್ಕು ಬಾರ್ ಸೆವೆನ್ ಶೂಟಿಂಗ್ ಸಮಯದಲ್ಲಿ ಇದನ್ನ ಇಟ್ಕೊಳ್ಬೇಕು, ಒಂದು ವೇಳೆ ಸರಿಯಾಗಿ ಇಟ್ಕೊಂಡ್ರೆ ಎಲ್ಲ ಗರ್ಲ್ಸ್ ಅವರು ಹೇಳ್ದಂತೆ ಕೇಳ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೂ ಮುನ್ನ ನಾನು ರಾತ್ರಿ ಇಡೀ ನಿದ್ದೆನೇ ಮಾಡಿಲ್ಲ ಗೊತ್ತಾ ಎಂದು ನಿವೇದಿತಾ ರಾಗ ಎಳೆದಿದ್ದಾರೆ. ಇದೀಗ ಉಗುರಿನ ಚಾಲೆಂಜ್ ಕೊಡುವ ಮೂಲಕ ಪುರುಷರನ್ನ ಕೆಣಕಿದ್ದಾರೆ.
ಹ್ಮ್ ಹ್ಮ್ ಸೆಲ್ಫ್ ಡಿಫೆನ್ಸ್.
ಅಂತಾನೆ ಕರಿತೀವಿ, ಓಕೆನಾ? ಸೆಲ್ಫ್ ಡಿಫೆನ್ಸ್ ಅಂತ ನೀವಾಗ್ಲೇ ಹೇಳಿದ್ರಿ.
ಹ್ಮ್
ಸೊ ಬಾಯ್ಸ್, ಈ ವೆಪನ್ ಬಗ್ಗೆ ಯಾರು ಶಾಕ್ ಆಗಿದ್ದೀರಾ, ಸ್ಟನ್ ಆಗಿದ್ದೀರಾ, ಭಯ ಆಗಿದೆ?
ಅದು ಏನಿಲ್ಲ ಅಣ್ಣ, ಗಮ್ಮಣ್ಣ ಎತ್ತಿದ್ರೆ ಬಂದ್ಬಿಡುತ್ತೆ ಅದು.
ಬನ್ನಿ ಬನ್ನಿ.
ಗಮ್ಮಲ್ಲಿ ಅಂಟಿಸಿರೋದು.
ಹೌದಾ?
ಹೌದು.
ಹಂಗಿದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ನೆಕ್ಸ್ಟ್ ವೀಕ್ ಇದೇ ತರ ನಂತರನೇ ನೇಲ್ಸ್ ಹಾಕೊಂಡ್ ಬಂದು ಚಾಲೆಂಜ್ ಮಾಡಿ.
ಚಾಲೆಂಜ್ ರೆಡಿ.
ನೀವೇನಾದ್ರೂ ಹಾಕೊಂಡು twenty four bar seven shoot ಮುಗಿಯೋ ತನಕ ಇದು ನೀವ್ ಹೇಳ್ದಂಗೆ ಕೇಳ್ತೀವಿ ಗರ್ಲ್ಸ್ ಎಲ್ಲರೂ ಎಲ್ಲರೂ ಬಾಯ್ಸ್.
ಇದನ್ನೆಲ್ಲ ನಾವು ಮರದಲ್ಲಿ ಕಾಯಿ ಬೀಳತ್ತಲ್ಲ, ಅದನ್ನ ಕಿತ್ಕೊಂಡು ಅಂಟ್ಸ್ಕೊಂಡ್ ಮಾಡ್ಕೋತಿದ್ವಿ ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ.
ಹಾ.
ಎಸ್, ಈ ಪಾಪ ಈ ಹುಡುಗರೆಲ್ಲ ಈ ತರದ ಉಗುರುಗಳನ್ನ, ಫ್ಯಾನ್ಸಿ ಉಗುರುಗಳನ್ನ ನೋಡಿಯಾರೆ. ಅಲ್ಲೊಬ್ಬ ಹಳ್ಳಿ ಹೈದ ಒಂಥರ ಫುಲ್ ಶಾಕ್ ಆಗಿ. ಹನುಮಂತು, ಏನ್ ಅನ್ನಿಸ್ತಿದೆ ಹನುಮಂತು?
ಉಗುರಕ್ಕವು.
ಅದೇ ಏನ್ ಇಷ್ಟಿಷ್ಟುದ್ದ ಉಗುರು?
ನಾನು ಬಿಟ್ರೆ ಬರ್ತಾವ, ನಾ ಕೆರ್ಕೊಳಕ ಒಂದು ಬಿಟ್ಕೊಂಡಿನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.